Welcome back. So ಮತ್ತೊಂದು ಅಂದ್ರೆ stock market ವಿಚಾರದಲ್ಲಿ SIP ಅನ್ನೋದನ್ನ ಕೇಳ್ತೀವಿ ನಾವು. ಸೊ ಸಾಮಾನ್ಯ ಜನರಿಗೆ ಏನಿದು SIP ಅನ್ನೋದು ಗೊತ್ತಿರಲ್ಲ, ನಾವು ಇನ್ವೆಸ್ಟ್ ಮಾಡೋರಿಗೆ ಏನ್ profit ಬೆನಿಫಿಟ್ ಅಂತ ಗೊತ್ತಿರಲ್ಲ, ಏನದು ಹಾಗಾದ್ರೆ?
SIP ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್ ಅಂತ, ಅಥವಾ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಂತ್ಲಿ ಮಂತ್ಲಿ ಒಂದು ಡೇಟಿಗೆ ಒಂದು ಪರ್ಟಿಕ್ಯುಲರ್ ಒಂದು ಅಮೌಂಟ್ ಹಾಕೊಂಡು ಹೋಗ್ಬಿಡ್ತೀನಿ stock market ಅಲ್ಲಿ ಅಥವಾ ಮ್ಯೂಚುವಲ್ ಫಂಡ್ ಅಲ್ಲಿ.
ಹ್ಮ್ ಹ್ಮ್
ಈ ಸಿಸ್ಟಮಿಗೆ SIP ಅಂತ ಕರಿತೀವಿ.
ಹ್ಮ್ ಹ್ಮ್
ಇದು ರೀಸೆಂಟ್ ಆಗಿ ಲಾಸ್ಟ್ 3-4 ಇಯರ್ಸ್ ತುಂಬಾ ಫೇಮಸ್ ಆಗ್ಬಿಟ್ಟಿದೆ.
ಹ್ಮ್
ಫಾರ್ ಎಕ್ಸಾಂಪಲ್, ಈ 2017-18 ಸ್ಟೋರಿ ಹೇಳ್ತೀನಿ ನಿಮಗೆ, ರೆಕಾರ್ಡ್ ಸ್ಟ್ಯಾಟಿಸ್ಟಿಕ್ಸ್.
ಹ್ಮ್
1 ಲಕ್ಷ ಕೋಟಿ ಸ್ಟಾಕ್ ಮಾರ್ಕೆಟ್ಸ್ಗೆ ನಮ್ಮ ಜನರು ಇಂಡಿಯಾಲ್ ಹಾಕಿದ್ದಾರೆ.
ಹ್ಮ್ ಓ ಹ್ಮ್ ಹ್ಮ್ ಹ್ಮ್
1 ಲಕ್ಷ ಕೋಟಿ. ಯಾಕೆ? ನನಗೆ ಮಂತ್ಲಿ ಸ್ಯಾಲ್ರಿ ಬರುತ್ತೆ, ಮಂತ್ಲಿ ಕೆಲವು ರೆಂಟು, ಎಲೆಕ್ಟ್ರಿಸಿಟಿ ಅದೆಲ್ಲ ಕಟ್ಟಬೇಕು, ಮಂತ್ಲಿ ಸ್ವಲ್ಪ ಅಮೌಂಟ್ ಉಳಿಯುತ್ತದೆ, ಆ ಅಮೌಂಟ್ ನಾನು ಹಾಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್ ಹಾಕ್ತೀನಿ ಅಂತ.
ನಾನು ಒಂದೇ ಸತಿ 1 ಲಕ್ಷ ಹಾಕಿದ್ರೆ ಕಷ್ಟ ಕೆಲವರಿಗೆ. 5,000 ಹಾಕ್ಬೋದಾ ಪರ್ ಮಂತ್? ಹಾಕ್ಬೋದು ಅಂತ ಹೇಳ್ತಾರೆ, ಯಾಕಂದ್ರೆ ಮಂತ್ಲಿ ಉಳಿಯುತ್ತದೆ.
ಹ್ಮ್ ಹ್ಮ್
ಅವ್ರ ಅದೊಂದು ಸೇವಿಂಗ್ಸ್ ಮಾಡ್ಕೊಂಡು ಹೋದ್ರೆ, ನಾನು ಅವಾಗ ಹೇಳ್ದಾಗೆ ರಿಟೈರ್ಮೆಂಟ್ ಇಲ್ಲಿ, ಚಿಲ್ಡ್ರನ್ ಎಜುಕೇಶನ್ ಇಲ್ಲಿ ತುಂಬಾ ದುಡ್ಡು ಮಾಡ್ಕೋಬಹುದು.
ಹ್ಮ್ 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 ಹ್ಮ್
ಏನ್ ಬರ್ಡನ್ ಅನ್ಸಲ್ಲ, ಯಾಕಂದ್ರೆ ಮಂತ್ಲಿ ಮಂತ್ಲಿ ಬರೋ ದುಡ್ಡೇ ಸೇವ್ ಮಾಡ್ತಾರೆ. ಏನೋ ಫ್ರೆಶ್ ಆಗಿ ಏನೋ ದೊಡ್ಡ ಅಮೌಂಟ್ ಅಂತಿದ್ರೆ ಕಷ್ಟ ಆಗ್ಬೋದು.
ಹ್ಮ್
ಸಿಂಪಲ್ ಆಗಿ ಸೇವ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಈ ತರ ಮಾಡುವಾಗ ಒಂದು 10-15 ವರ್ಷ ನಿಮಗೆ ಗೊತ್ತಿಲ್ಲದೆ ನೀವು ಹಾಕ್ತಾ ಇದ್ರಿ, ನಿಮ್ಗೆ ಏನು ಓ ನಾನೇನೋ ಹಾಕ್ತಾ ಇದ್ದೀನಿ ಅಂತ ಅನ್ಸೋದೇ ಇಲ್ಲ. ಸಡನ್ ಆಗಿ 15 ವರ್ಷ ಆದ್ಮೇಲೆ ದೊಡ್ಡ ಅಮೌಂಟ್ ಸಿಗುತ್ತೆ, ನಿಮ್ಗೆ ಯಾವುದೋ ಒಂದು ಪರ್ಪಸ್ಗೆ ಯೂಸ್ ಆಗುತ್ತೆ.
ಹ್ಮ್ ಯೂಸ್ ಆಗತ್ತೆ ಖಂಡಿತ. ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ನಾಗರ್ಭಾವಿಯಿಂದ ಚಂದ್ರಶೇಖರ್ ಅಂತ ಹೇಳಿ ಕರೆ ಮಾಡಿದ್ದಾರೆ. ಚಂದ್ರಶೇಖರ್ ಅವರೇ ನಮಸ್ತೆ.
ಹಾಂ, ನಮಸ್ಕಾರ ಮೇಡಮ್.
ಸೊ ಏನ್ ಪ್ರಶ್ನೆ ಇದೆ? ರೋಹನ್ ಅವರಿದ್ದಾರೆ, ಮಾತನಾಡಿ ಸರ್.
ನಮಸ್ತೆ ಸರ್.
ನಮಸ್ಕಾರ ಚಂದ್ರಶೇಖರ್ ಅವರೇ, ಹೇಳಿ.
ಸರ್, ನಾನು ಇವಾಗ ಇನ್ವೆಸ್ಟ್ ಮಾಡ್ತಾ ಇದ್ದೇನೆ, ಆಗಲೇ ಇಂಟ್ರಾಡೇ ಆಡ್ತಿದ್ದೇನೆ ಮತ್ತು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದ್ದೀನಿ.
ಓಕೆ,
ಬಟ್ ನನಗೆ ಕನ್ಫ್ಯೂಷನ್ ಇದೆ, ಯಾವ ಥರ ಏನು ಮಾಡಬೇಕು, ಯಾವ ಥರ ಇನ್ವೆಸ್ಟ್ ಮಾಡಬೇಕು.
ಏನ್ ಕನ್ಫ್ಯೂಷನ್?
ಮೀನ್ಸ್ ಇವಾಗ ಶಾರ್ಟ್ ಟರ್ಮ್ ಚೆನ್ನಾಗೋ ಅಥವಾ ಲಾಂಗ್ ಟರ್ಮ್ ಚೆನ್ನಾಗೋ ಅಥವಾ ಏನು?
ಓಕೆ ಓಕೆ, ಅವ್ರೀಗ ಆಲ್ರೆಡಿ ಇನ್ವೆಸ್ಟ್ ಮಾಡ್ತಾ ಇದಾರೆ, short term better long term better ಅಂತ ಕೇಳ್ತಾರೆ.
ಹ್ಮ್ ಹೌದು.
ನಾನೇ ಪ್ರಶ್ನೆ ಕೇಳ್ಬಿಡ್ತೀನಿ ಅವ್ರಿಗೆ ಉಲ್ಟಾ, ಅವ್ರಿಗೆ ಫೋನಲ್ಲಿ ಇಲ್ಲ ಬಟ್ ಅವ್ರಿಗೆ ಕೇಳ್ಬಿಡ್ತೀನಿ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ನಾನು ಸೈಟು ತಗೊಂಡು 1 ವರ್ಷ ಆದ್ಮೇಲೆ ಮಾರೋದು ಬೆಟರ, ಅಥವಾ 6 ತಿಂಗಳಾದ್ಮೇಲೆ ಮಾರೋದು ಬೆಟ್ರ, ಅಥವಾ 5 ವರ್ಷ 10 ವರ್ಷ ಆದ್ಮೇಲೆ ಮಾರೋದು ಬೆಟ್ರ?
ಹ್ಮ್ ಹ್ಮ್ ಹ್ಮ್
ಯಾವ್ದು ಬೆಟ್ರು ನೀವೇ ಹೇಳಿ.
ಹ್ಮ್ ಒಂದು 5-6 ವರ್ಷ ಆದ್ರೆ ಬೆಟರ್.
5 ವರ್ಷ ಇಟ್ಟರೆ ಜಾಸ್ತಿ profit ಗೊತ್ತಿದೆ.
ಹೌದು. ಹ್ಮ್
ಅದೇ ಕಾನ್ಸೆಪ್ಟ್ stock market ಅಲ್ಲೂ.
ಹ್ಮ್
1 ವರ್ಷ ಇರಲಿ ಅಥವಾ 6 ತಿಂಗಳಿರ್ಲಿ ಅಥವಾ 1 ದಿವಸ ಇರಲಿ, profit ಇದ್ರೇನೂ ಜಾಸ್ತಿ ಇಲ್ಲ, ಲಾಸ್ ಆಗೋದೇ ಜಾಸ್ತಿ ಚಾನ್ಸ್ ಮಾರ್ನಿಂಗ್ ಟು ಈವ್ನಿಂಗ್ ಮಾಡಿದ್ರೆ.
ಹ್ಮ್ ಹೌದು. ಹ್ಮ್
ನೀವು ಲಾಂಗ್ ಟರ್ಮ್ ಒಂದು 5 ವರ್ಷ 10 ವರ್ಷ ಇಟ್ಟರೆ profit ಆಲ್ಮೋಸ್ಟ್ ಗ್ಯಾರಂಟಿ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದು ನೋಡಿ, ಚಿಕ್ಕದಿರುವಾಗ ಒಂದು ಯಾವ್ದೊಂದು ಮರ ಜಾಸ್ತಿ ನೀರು ಬಂದು ಮಳೆ ಬಂದ್ರೆ ಡ್ಯಾಮೇಜ್ ಆಗ್ಬಿಡ್ತದೆ, ಹೋಗ್ಬಿಡ್ತದೆ.
ಖಂಡಿತ ಹೌದು.
ಸ್ವಲ್ಪ ಮರ ದೊಡ್ಡದಾದ್ಮೇಲೆ ಯಾವುದೇ ಏನೇ ಬರ್ಲಿ, ನೀರಿಲ್ಲ ಬಿಸಿಲಿಲ್ಲ ಏನೇ ಇದ್ರೂ ಅದು ಹೋಗ್ತಾನೆ ಇರ್ತದೆ. ಯಾಕಂದ್ರೆ ಅದೊಂದು ಒಂದು ಒಂದು ಬೇರ್ ಬಂದ್ಬಿಟ್ಟಿದೆ, ಒಂದು ಸ್ಟೆಬಿಲಿಟಿ ಬಂದ್ಬಿಟ್ಟಿದೆ.
ಆ ಇರತ್ತೆ ಅಂತ. ಹ್ಮ್ ಹ್ಮ್ ಹ್ಮ್
stock market ಹಂಗೆ ಒಂದು 5 ವರ್ಷ 7 ವರ್ಷ ಇಟ್ಕೊಂಡು ಹೋಗ್ತೀನಿ ಅಂದ್ರೆ ಮತ್ತೆ ಯಾವ ಪ್ರಾಬ್ಲಮ್ ಬಂದ್ರು ನಿಮ್ಗೆ ಯಾವ ಪ್ರಾಬ್ಲಮ್ ಆಗಲ್ಲ. stock market ಚೆನ್ನಾಗಿ profit ಬರುತ್ತೆ.
ಹ್ಮ್ ಹ್ಮ್
ನೀವು 6 ತಿಂಗಳು 1 ವರ್ಷ ಒಂದ್ ತಿಂಗಳು ಇರುವಾಗ ಏನಾದ್ರೂ ಅಕಸ್ಮಾತ್ ಸಡನ್ ಆಗಿ ಮಾರ್ಕೆಟ್ ಬಿತ್ತು, ಸಡನ್ ಆಗಿ ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ನಿಮ್ ದುಡ್ಡೆಲ್ಲ ಅನ್ನೆಸೆಸರಿ ಲಾಸ್ ಆಗ್ಬಿಡ್ತದೆ.
ಹ್ಮ್ ಹ್ಮ್
ತುಂಬಾ ಇಂಪಾರ್ಟೆಂಟ್. ಇನ್ನೊಂದು ಡಿಫ್ರೆನ್ಸ್ ಏನಂತ ಹೇಳ್ಬಿಡ್ತೀನಿ, ಲಾಂಗ್ ಟರ್ಮ್ ಇರೋದು ನಮ್ಮ ಗಾಡಿಯನ್ನ 60 ಕಿಲೋಮೀಟರ್ 50 ಕಿಲೋಮೀಟರ್ ಸ್ಪೀಡಲ್ಲಿ ಓಡಿಸ್ದಾಗೆ, ಆ ಸ್ಪೀಡಲ್ಲಿ ಹೋಗುವಾಗ ಡೇಂಜರ್ ಕಮ್ಮಿ, ಕಂಟ್ರೋಲ್ ಇದೆ ವೆಹಿಕಲ್ ಮೇಲೆ, ಗ್ಯಾರಂಟಿಯಾಗಿ ನಿಮ್ಮ ಡೆಸ್ಟಿನೇಷನ್ ನಿಮ್ದು ಯಾವ ಒಂದು ಮನೆಗೆ ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು, ರೀಚ್ ಆಗ್ತೀರಿ.
ಹ್ಮ್
ನಾನು ಈ ಶಾರ್ಟ್ ಟರ್ಮು ಅಥವಾ intraday trading morning to evening transaction ಮಾಡ್ತೀನಿ ಇರುವಾಗ ಒಂದು 150 ಕಿಲೋಮೀಟರ್ ಸ್ಪೀಡಲ್ಲಿ ಓಡಿಸಾಗ ಆಗುತ್ತೆ ಗಾಡಿ.
ಹ್ಮ್
150 ಕಿಲೋಮೀಟರ್ ಓಡಿಸುವಾಗ ಚೆನ್ನಾಗಿ ಕಾಣಿಸುತ್ತೆ, ಓ ಫುಲ್ ಫಾಸ್ಟ್, ಒಂಥರ ಥ್ರಿಲ್ ಬರುತ್ತೆ. ಅಕಸ್ಮಾತ್ ಒಂದು ಸೆಕೆಂಡ್ ಅಲ್ಲಿ ಏನೋ ಮಿಸ್ಟೇಕ್ ಮಾಡಿದ್ರೆ ಯಾವ ಏನು ಇರೋದಿಲ್ಲ, ನೀವು ಏನೇ ಹೆಲ್ಮೆಟ್ ಇರ್ಲಿ ಏನೇ ಇದಿರ್ಲಿ ಡ್ಯಾಮೇಜ್ ಆಗಿ ಮೋಸ್ಟ್ಲಿ ಲೈಫೇ ಹೋಗಿರ್ತದೆ.
ಮತ್ತೆ ಎದೊಳಕ್. ಹ್ಮ್
stock market ಹಂಗೆ ಲಾಂಗ್ ಟರ್ಮ್ ಇಟ್ಕೊಳ್ಳುವಾಗ ಯಾವುದೇ ಪ್ರಾಬ್ಲಮ್ ಬರಲ್ಲ, ಯಾಕಂದ್ರೆ ಸ್ಲೋ ಆಗಿ ಹೋಗ್ತಾ ಇದ್ರಿ, ಸೇಫ್ಟಿಲಿ ಹೋಗ್ತಾ ಇದ್ರಿ.
ಹ್ಮ್
ಶಾರ್ಟ್ ಟರ್ಮ್ ಅಲ್ಲಿ ಮಾಡೋಂಗ್ ರಿಸ್ಕ್ ತುಂಬಾ ತಗೊಳ್ತಾ ಇದ್ರಿ, ಒಂದು ಮಿಸ್ಟೇಕ್ ಏನೋ ಮಾಡಿದ್ರೆ ಕಂಪ್ಲೀಟ್ ಅಮೌಂಟ್ ಲಾಸ್ ಆಗ್ಬಿಡ್ತದೆ.
ಹ್ಮ್ ಹ್ಮ್
ತಿಳ್ಕೊಂಡು ಮಾಡ್ಬೇಕು, ಅರ್ಜೆನ್ಸಿನೇ ಬೇಕಾಗಿಲ್ಲ. ಕಮ್ಮಿ profit ಬಂದ್ರು profit ಬರೋದು ಗ್ಯಾರಂಟಿ ಆಗಬೇಕು.
ಹ್ಮ್ ಹ್ಮ್
ಅದೇ ಟೆಕ್ನಿಕ್ಸ್ ನಮ್ಮ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಜಾಸ್ತಿ profit ಮಾಡೋದಲ್ಲ, profit ಗ್ಯಾರಂಟಿ ಆಗಬೇಕು, ಅದು ಇಂಪಾರ್ಟೆಂಟ್.
ಹ್ಮ್ ಹೌದು.
ಒಂದು 15-20% ಪರ್ ಆನಮ್ ಬರಬೇಕು, 50% ಪರ್ ಆನಮ್ ಬೇಡ, 20% ಬರ್ಲಿ.
ಹ್ಮ್ ನಿಜ.
FD ಬರೋದು ಬರ್ಲಿ.
ಬರೋದ್ ಬರ್ಲಿ ಅಂತ ಖಂಡಿತ.
ಸದ್ಯಕ್ಕೆ FD ಅಲ್ಲಿ 6% 7% ಬರ್ತದೆ, ಸಾಕಾಗ್ತಾ ಇಲ್ಲ ನಿಮಗೆ.
ಹ್ಮ್ ಹ್ಮ್ ಜೊತೆಗೆ ಏನು ಅಂತ ಅಂದ್ರೆ ಇನ್ನು ಕೆಲವರು ಅನ್ಕೊಳ್ತಾರೆ 50 ಲಕ್ಷ ಬರುತ್ತೆ ಅನ್ನೋ ಜಾಗದಲ್ಲಿ ಕರೆಕ್ಟ್ ಆಗಿ 20 ಲಕ್ಷ ಬಂದ್ರೆ ಸಾಕು, ಸ್ಯಾಟಿಸ್ಫೈ ಸಿಗತ್ತೆ.
ಹೌದು ಹೌದು ಹೌದು, ಅದೇ ಪ್ರಾಬ್ಲಮ್.
ಬಟ್ ಯಾವ್ದೋ ದೊಡ್ಡ ಅಮೌಂಟಿಗೆ ಹೋಗಿ ಮೋಸ ಹೋಗೋರೇ ಜಾಸ್ತಿ ಇರುತ್ತೆ.
ಈ ಮೋಸ ಹಾಕ್ತಾರೆ ನೋಡಿ, ಅವ್ರಿಗೆಲ್ಲ ಏನಂದ್ರೆ ಅತಿ ಆಸೆ.
ಹ್ಮ್ ಹ್ಮ್ ಹ್ಮ್
ಯಾರೊಬ್ರು ಹೇಳಿದ್ರೆ ಸ್ಮಾಲ್ ಅಮೌಂಟ್ ಆಗಿ ತುಂಬಾ ದೊಡ್ಡ ಅಮೌಂಟ್ ಆಗ್ತದೆ, 1 ಲಕ್ಷ ಹಾಕ್ಬಿಡಿ ಸರ್, ಒಂದ್ ವರ್ಷ ಆದ್ಮೇಲೆ 1 ಕೋಟಿ ಆಗ್ತದೆ ಏನೋ ಹೇಳುವಾಗ ಬಿಲೀವ್ ಮಾಡ್ತಾರೆ.
1 ಕೋಟಿ ಬರತ್ತೆ. ಹಾ, ನಿಜ
ಅದ್ ಹೆಂಗೆ 1 ಲಕ್ಷ 1 ಕೋಟಿ ಆಗ್ತದೆ ಅವ್ರು ಥಿಂಕೇ ಮಾಡ್ತಾ ಇಲ್ಲ ಅಂತ ಕಾಣಿಸುತ್ತೆ.
ನಿಜ.
ಅದಕ್ಕೆ ನೀವು ಯಾವಾಗ ನ್ಯೂಸ್ ಅಲ್ಲಿ ನೋಡ್ತೀರಿ, ಯಾರೋ ಚೀಟಿಯಲ್ಲಿ ಟೋಪಿ ಹಾಕ್ಸ್ಕೊಂಡ್ರು, ಯಾವ್ದೋ ಇನ್ನೊಂದ್ರಲ್ಲಿ ಟೋಪಿ ಹಾಕ್ಸ್ಕೊಂಡ್ರು ಅಂದ್ರೆ, ಯಾಕಂದ್ರೆ ಅವ್ರು ಏನು ರಿಸರ್ಚ್ ಮಾಡದೆ ಬ್ಲೈಂಡ್ ಆಗಿ ಅತಿ ಆಸೆಗೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡು ಹಾಕ್ಬಿಟ್ಟಿರೋ ದುಡ್ಡನ್ನು.
ಹ್ಮ್ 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 ಓಕೆ. ಜೊತೆಗೆ ಇವಾಗ ಸೆಮಿನಾರ್ ಅಂತ ಹೇಳಿದ್ರೆ ಉಚಿತ ಸೆಮಿನಾರ್ ಮಾಡ್ತೀರಾ, ಸೊ ಯಾರು ಅಟೆಂಡ್ ಆಗ್ಬೇಕು ಸೆಮಿನಾರ್ಗೆ ಹಾಗಾದ್ರೆ?
ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಎಷ್ಟೋ ಜನ ಮಂತ್ಲಿ ಮಂತ್ಲಿ RD ಮಾಡ್ತಾ ಇದ್ದಾರೆ, ಬ್ಯಾಂಕ್ ಅಲ್ಲಿ RD recurring deposit ಮಾಡ್ತಾ ಇದ್ದಾರೆ, ಅಥವಾ ಪೋಸ್ಟ್ ಆಫೀಸ್ ಅಲ್ಲಿ ಮಂತ್ಲಿ ಮಂತ್ಲಿ ಹಾಕ್ತಾ ಇದ್ದಾರೆ ಡೆಪಾಸಿಟ್ಸ್.
ಹ್ಮ್ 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 ಓಕೆ. ಹ್ಮ್
ಅಥವಾ ಇನ್ನೊಬ್ರು ಕ್ಯಾಟಗರಿ ಏನಂದ್ರೆ ಮಂತ್ಲಿ ಮಂತ್ಲಿ ಇನ್ಶೂರೆನ್ಸಿಗೆ ಒಂದು ದೊಡ್ಡ ಅಮೌಂಟ್ ಹಾಕ್ತಾ ಇದಾರೆ, ಒಂದ್ ವರ್ಷಕ್ಕೆ 20,000ಕ್ಕಿಂತ ಜಾಸ್ತಿ ಹಾಕ್ತಾ ಇರ್ತಾರೆ.
ಹ್ಮ್
ಮೋಸ್ಟ್ ಪೀಪಲ್ ಹಾಕ್ತಾ ಇದಾರೆ, ಜಾಸ್ತಿ ಜನ 20,000ಕ್ಕಿಂತ ಜಾಸ್ತಿನೇ ಕಟ್ತಾರೆ ಪ್ರೀಮಿಯಮ್. ಹಾಗೂ ಮ್ಯೂಚುವಲ್ ಫಂಡ್ ಅಲ್ಲೂ ಕೆಲವರು ಹಾಕ್ತಾ ಇದಾರೆ. ಈ ಎಲ್ಲಾ ಮಂತ್ಲಿ ಮಂತ್ಲಿ ಹಾಕ್ತಾರೋ ಎಲ್ಲ ಏನ್ ಮಾಡ್ಬೇಕಂದ್ರೆ stock market ಬಗ್ಗೆ ತಿಳ್ಕೊಂಡು ಸಿಂಪಲ್ ಆಗಿ ಸೇಫ್ ಆಗಿ ಮಂತ್ಲಿ ಮಂತ್ಲಿ ಒಂದ್ ಸ್ಮಾಲ್ ಅಮೌಂಟ್ ಅಲ್ಲೇನ್ ಹಾಕ್ತಿದ್ರು ಅದೇ ಅಮೌಂಟ್ ಇಲ್ಲಿ ಹಾಕ್ಲಿ. ಅಲ್ಲಿ 6% ಬದಲಾಗಿ 15% ಬರ್ಲಿ, ಜಾಸ್ತಿನೂ ಬರ್ಬೋದು, 15 ಬರ್ಲಿ, ನಾನು ಹೇಳ್ತಾ ಇದ್ದೀನಿ. ಅಟ್ಲೀಸ್ಟ್ 6ಕ್ಕಿಂತ 15 ಜಾಸ್ತಿ ಬರುವಾಗ ನಿಮ್ಮ ಖರ್ಚಿಗೆಲ್ಲ ಕವರ್ ಅಪ್ ಆಗುತ್ತೆ, ಇಲ್ಲಾಂದ್ರೆ ಸಾಕಾಗಲ್ಲ. ಅವ್ರು ಏನ್ ಮಾಡ್ಬೇಕಂದ್ರೆ ಈ ಕ್ಯಾಟಗರೀಸ್ ಅವ್ರು ಬರ್ಬೇಕು. ಸೆಕೆಂಡ್, ಕೆಲವರು ನಾನು ರಿಟೈರ್ಮೆಂಟ್ ಗೋಸ್ಕರ ಪ್ಲಾನಿಂಗ್ ಮಾಡಬೇಕು, ಚಿಲ್ಡ್ರನ್ ಎಜುಕೇಶನ್ ಗೋಸ್ಕರ ಪ್ಲಾನ್ ಮಾಡಬೇಕು, ಅಥವಾ ಅವ್ರ ಮದುವೆ ಪ್ಲಾನ್ ಮಾಡಬೇಕು, ಅಥವಾ ಕೆಲವರು ಇನ್ನೊಂದು ಕ್ಯಾಟಗರಿ ಇದ್ದಾರೆ, ನನಗೀಗ 60 ವರ್ಷ ಆಗಿದೆ, ನನ್ನ ರಿಟೈರ್ಮೆಂಟ್ ಆಲ್ರೆಡಿ ಬಂದಿದೆ, ಅವ್ರ ಮಕ್ಳಿಗೋಸ್ಕರ ಸ್ವಲ್ಪ ಮಾಡಬೇಕು, ಮೊಮ್ಮಕ್ಳು ಇದ್ರೆ ಅವ್ರಿಗೋಸ್ಕರ ಮಾಡ್ತೀನಿ. ಹಾಗೂ ರಿಟೈರ್ಮೆಂಟ್ ಅವ್ರು ಕೆಲವರು ಏನ್ ಮಾಡ್ತಾರೆ, ಸರ್ ನನಗೆ ಆವಾಗ ಒಂದ್ 3,000 5,000 ಬಂದ್ರೆ ಹೆಲ್ಪ್ ಆಗತ್ತೆ ಶಾರ್ಟ್ ಟರ್ಮ್ ಅಲ್ಲಿ, ಅದು ಹೇಳ್ಕೊಡ್ತೀವಿ ವಯಸ್ಸಾದವರಿಗೆ. ಮಂತ್ಲಿ ಮಂತ್ಲಿ 5,000 3,000 10,000 ಬಂದ್ರೆ ಮೆಡಿಸಿನ್ ಖರ್ಚು ಬೇರೆ ಖರ್ಚಿಗೆ ಯೂಸ್ ಆಗುತ್ತೆ, ಒಂದ್ ಪಾಕೆಟ್ money ತರ ಬರುತ್ತೆ. ವಯಸ್ಸು ಕಮ್ಮಿ ಇದ್ರೆ, ಬಿಲೋ 50 ಇದ್ರೆ ಲಾಂಗ್ ಟರ್ಮ್ ಮಾಡ್ಬೋದು. ಲಾಂಗ್ ಟರ್ಮ್ ಅಲ್ಲಿ ಜಾಸ್ತಿ profit ಬರ್ತದೆ, ಯಾಕಂದ್ರೆ ಚಕ್ರ ಬಡ್ಡಿ ಬರುತ್ತೆ ಅದಕ್ಕೆ. ಶಾರ್ಟ್ ಟರ್ಮ್ ಅಲ್ಲಿ ಚಕ್ರ ಬಡ್ಡಿ ಬರೋಲ್ಲ, ಹಾಕೋದು ತೆಗೆಯೋದು ಅಷ್ಟೇ ಆಗುತ್ತೆ. ಇದಕ್ಕೆ ಚಕ್ರ ಬಡ್ಡಿ ಒಂದು ಅಮೌಂಟ್ ಕಂಟಿನ್ಯೂಸ್ ಆಗಿ ಗ್ರೋ ಆಗುವಾಗ ತುಂಬಾ ದುಡ್ಡು ಬರುತ್ತೆ, ಜಾಸ್ತಿ ಬರುತ್ತೆ, ಮಾಡ್ಕೊಂಡು ಹೋಗ್ಬೇಕು.
ಓಕೆ, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ತಾನೆ. BTM layout ಇಂದ ದರ್ಶನ್ ಅಂತ ಹೇಳಿ ಕರೆ ಮಾಡಿದ್ದಾರೆ. ದರ್ಶನ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಏನ್ ಪ್ರಶ್ನೆ ಇದೆ? ರೋಹನ್ ಭರತ್ ಚಂದ್ರ ಇದ್ದಾರೆ, ಮಾತನಾಡಿ ಸರ್.
Okay, hello sir.
ನಮಸ್ಕಾರ ದರ್ಶನ್, ಹೇಳಿ
ಸರ್. ನಾನು ನ್ಯೂಸ್ ನೋಡಿದೆ, ನೀವು ರಿಟೈರ್ಮೆಂಟ್, ಮ್ಯಾರೇಜ್ ಮತ್ತೆ ಚಿಲ್ಡ್ರನ್ ಎಜುಕೇಶನ್ ಅಂತ ತೋರಿಸ್ತಾ ಇದ್ರಿ.
ಹೌದು.
ಬಟ್ ಆಸ್ ಎ ಸ್ಟೂಡೆಂಟ್ ನಾನು ಇದ್ದೀನಿ ಇಲ್ಲಿ.
ಓಕೆ,
ಸ್ಟೂಡೆಂಟ್ಗೆ ಏನಾದ್ರು ಚಾನ್ಸಸ್ ಆಪರ್ಚುನಿಟೀಸ್ ಇದೆಯಾ?
ನೀವ್ ಏನ್ ಮಾಡ್ಬೇಕಂದ್ರೆ ದರ್ಶನ್ ಅವರು ಫಸ್ಟ್ ಇದನ್ ಮುಗಿಸ್ಬೇಕು, ಸ್ಟಡೀಸ್ ಮುಗಿಸ್ಬೇಕು. ಅವ್ರಿಗೇನ್ ಅಷ್ಟೇನ್ ಅರ್ಜೆಂಟ್ ಇಲ್ಲ, ಸ್ಟಡೀಸ್ ಮುಗಿಸ್ಲಿ. ಸ್ಟಡೀಸ್ ಮುಗಿಸಿದ್ಮೇಲೆ ಅವ್ರಿಗೊಂದು ಕೆಲಸ ಸಿಗತ್ ನೋಡಿ, ಒಂದ್ 2,000 3,000 ಅಂತ ಆರಾಮಾಗಿ ಸೇವ್ ಮಾಡ್ಕೊಂಡು ಹೋಗ್ತಾರೆ. ಆವಾಗಿಂದ ಶುರು ಮಾಡ್ಲಿ, 23 ವರ್ಷ ಅಲ್ಲಿ 25 ವರ್ಷದಿಂದ ಶುರು ಮಾಡ್ಕೊಳ್ಳಿ. ಆ ಎಕ್ಸಾಂಪಲ್ ಹೇಳಿದಾಗೆ ಅವ್ರು ಏನ್ ಕ್ಯಾಲ್ಕುಲೇಟ್ ಮಾಡ್ಬೇಕು ನೋಡಿ, 30-35 ವರ್ಷಕ್ಕಿಂತ ಕಮ್ಮಿ ಇದ್ರೆ ನನ್ ಪ್ರಕಾರ ಅವ್ರ ರಿಟೈರ್ಮೆಂಟ್ 60 ವರ್ಷ ಅಲ್ಲ, 50 ವರ್ಷಕ್ಕೆ 55 ವರ್ಷಕ್ಕೆ ಪ್ಲಾನ್ ಮಾಡ್ಬೇಕು. ಯಾಕಂದ್ರೆ ಇನ್ನೊಂದು ಪ್ರಾಬ್ಲಮ್ ಆಗಿದೆ, ತುಂಬಾ ಜನ ಗೊತ್ತಿಲ್ಲ ಅದು. ಈಗ ನಮ್ಮ ಫಾದರ್ ಜನರೇಷನ್ ಎಲ್ಲರಿಗೂ ರಿಟೈರ್ಮೆಂಟ್ 60 ವರ್ಷ, ಈಗಲೂ 60 ವರ್ಷ ಅಂತ ಪೇಪರ್ ಅಲ್ಲಿ ಬರೀತಾರೆ, ನಮ್ ಕಂಪ್ನಿ ರಿಟೈರ್ 60 ವರ್ಷ. 60 ವರ್ಷವರೆಗೆ ನಿಮ್ ಕಂಪ್ನಿಯಲ್ಲಿ ಇಟ್ಕೊಂಡಿರ್ತಾರ? ಇಲ್ಲ. 50 ವರ್ಷಕ್ಕೆ ನಿಮ್ ಸ್ಯಾಲ್ರಿ ಜಾಸ್ತಿ ಆಗಿ ಹೇಳ್ತಾರೆ, ನಿಮ್ ಸ್ಯಾಲ್ರಿ ತುಂಬಾ ಜಾಸ್ತಿ ಆಯ್ತು, ಕೊಡಕ್ ಬರೋದಿಲ್ಲ, ನೀವು ಓಡಿ ಪರವಾಗಿಲ್ಲ, ನಾವು ಕಂಟಿನ್ಯೂ ಮಾಡಕ್ ಬರಲ್ಲ ಅಂತ ಒಂದ್ 2 ತಿಂಗಳು ಸ್ಯಾಲ್ರಿ ಎಕ್ಸ್ಟ್ರಾ ಕೊಟ್ಬಿಡ್ತಾರೆ. 50 ವರ್ಷ ಆದ್ಮೇಲೆ ಹೊಸಬ್ರು ಯಾರು ನಿಮ್ಗೆ ಕೆಲಸ ಕೊಡೋದಿಲ್ಲ. ಆವಾಗ ನನ್ನ ಹತ್ರ ಸಾಕಷ್ಟು ದುಡ್ಡು ಇಲ್ಲ ಅಂದ್ರೆ 50 ವರ್ಷ ಅಂದ್ರೆ 85 ವರ್ಷ ನನ್ನ ಲೈಫ್ ದುಡ್ಡು ಇಲ್ಲದೆ, ಅಂದ್ರೆ ಇನ್ಕಮ್ ಇಲ್ಲದೆ ಮುಂಚೆ ಏನ್ ಮಾಡಿದೆ ಅದೇ ದುಡ್ಡನ್ನು ಅಡ್ಜಸ್ಟ್ ಮಾಡ್ಬೇಕು. ತುಂಬಾ ಡೇಂಜರಸ್ ಸಿಚುವೇಶನ್.
ಬೇಗ ಅದನ್ನೆಲ್ಲ ರೆಡಿ ಮಾಡಿ ರೆಡಿ ಇರಬೇಕು. ಕೆಲಸ ಹೋದ್ರೆ ನನಗೆ ಪ್ರಾಬ್ಲಮ್ ಇಲ್ಲ, ದುಡ್ಡು ಮಾಡಿಟ್ಟಿದ್ದೀನಿ ಅಂತ ಇರಬೇಕು.
ಹ್ಮ್ ಹ್ಮ್ ನಿಜ, ಖಂಡಿತ. ಇನ್ನು ಎಲ್ಲ ಟಿವಿಲೇ ತೋರಿಸ್ಕೊಡ್ತಿದ್ದೀರಾ, ತಿಳಿಸ್ಕೊಡ್ತಿದ್ದೀರಾ. ಸೊ ಮತ್ತೆ ಏನಕ್ಕೆ ನಾವು ಅಲ್ಲಿಗೆ ಅಟೆಂಡ್ ಆಗ್ಬೇಕು ಅನ್ನೋದೊಂದು ಪ್ರಶ್ನೆ ಇರುತ್ತೆ ಕೆಲವರಿಗೆ, ಕೇಳಿದವರಿಗೆ. ಸೊ ಏನ್ ಹೇಳ್ತೀರಾ ಅಂತ ಅವ್ರಿಗೆ?
ನೋಡಿ, ಕರೆಕ್ಟ್ ಆಗಿದ್ರಿ. ಇಲ್ಲಿ ಪ್ರಾಬ್ಲಮ್ ಒಂದು ಏನ್ ಬರುತ್ತೆ ಅಂದ್ರೆ, ನಾನು ಕಂಪ್ಯೂಟರ್ ಸ್ಕ್ರೀನ್ ತೋರ್ಸಕ್ ಬರ್ತಾ ಇಲ್ಲ, ಕೆಲವು ಗ್ರಾಫ್ ಅಂತ ಇರ್ತದೆ, ನಾನು stock market ಗ್ರಾಫ್ ತೋರ್ಸ್ಕೋಬೇಕು, ಎಷ್ಟೋ ಟೇಬಲ್ಸ್ ತೋರಿಸ್ಬೇಕು.
ಹ್ಮ್ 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 ಓಕೆ.
ಟಿವಿ ಸ್ಕ್ರೀನ್ ಅಲ್ಲಿ ತೋರ್ಸೋದು ಕಷ್ಟ, ಮಾತಾಡ್ಬೋದು ಅಷ್ಟೇ, ಡೀಟೇಲ್ಸ್ ಕೊಡ್ಬೋದು, ಹಾಗೆ ಬಾಯಲ್ಲಿ ಹೇಳ್ಬೋದು. ಆದ್ರೆ ನಾನು ಫ್ಯಾಕ್ಟ್ ಫಿಗರ್ ಟೇಬಲ್ಸ್ ನಂಬರ್ಸ್ ಎಲ್ಲ ಹಾಕಿ ತೋರಿಸುವಾಗ ಕ್ಲೀನ್ ಆಗಿ ಒಂದು ಪಿಕ್ಚರ್ ಆಗಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಓ, ಲಾಂಗ್ ಟರ್ಮ್ ಅಂದ್ರೆ ಈ ತರ, ಲಾಂಗ್ ಟರ್ಮ್ ಅಂದ್ರೆ ಈ ತರ ಶೇರ್ಸ್, ಶಾರ್ಟ್ ಟರ್ಮ್ ಅಂದ್ರೆ ಈ ತರ ಮಾಡಬೇಕು, ಮತ್ತೆ ಶೇರ್ಸ್ ಹಾಕಿದ ಮೇಲೆ ಏನ್ ನೋಡ್ಕೋಬೇಕು, ಎಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು, ಅದನ್ನ ಎಷ್ಟು ಅಮೌಂಟ್ ಆಗಿದ್ರೆ ಎಷ್ಟಾಗತ್ತೆ, ರಿಟರ್ನ್ಗೋಸ್ಕರ ನಾನು ಎಷ್ಟು ಮಾಡ್ಬೋದು, ಎಷ್ಟು ಬೇಕಾಗತ್ತೆ, ಎಲ್ಲ ಪ್ಲಾನಿಂಗ್ ಮಾಡ್ಕೋಬಹುದು.
ಹ್ಮ್ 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 ಹೇಳಲಿಕ್ಕಾಗಲ್ಲ.
ಟಿವಿಯಲ್ಲಿ ಅಷ್ಟು ಡೀಟೇಲ್ ಆಗಿ ಹೇಳಕ್ ಬರೋದಿಲ್ಲ. ಒಂದ್ಸತಿ ಬಂದ್ಬಿಟ್ರೆ ಆ 2 ಅವರ್ಸ್ ಫ್ರೀ ಸೆಮಿನಾರ್ ಇರ್ತದೆ, ಒಂದ್ಸತಿ ಬಂದ್ಬಿಟ್ರೆ ಕ್ಲೀನ್ ಆಗಿ ಅರ್ಥ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾವು ಎಲ್ಲೋ 2 ಅವರ್ಸ್ ಸಿನಿಮಾಕ್ ಹೋಗ್ತೀವಿ, ಅದಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಬೆನಿಫಿಟ್ ಅಂತೆಲ್ಲ.
ಹ್ಮ್
ಒಂದು 2 ಅವರ್ಸ್ ಎಲ್ಲೂ ಸ್ಪೆಂಡ್ ಮಾಡಿ ನನ್ನ ಫ್ಯೂಚರ್ಗೆ ಒಂದು ಈಸಿ ಆಗಿ ನಾನು ಚೆನ್ನಾಗಿ ಕಂಫರ್ಟಬಲ್ ಆಗಿ ನನ್ನ ರಿಟೈರ್ಮೆಂಟ್ ಇರ್ಲಿ, ಮಕ್ಕಳ ಎಜುಕೇಶನ್ ನಾನು ಚೆನ್ನಾಗಿ ಒಂದು ದುಡ್ಡು ಮಾಡ್ಕೊಂಡು ಅವರಿಗೆಲ್ಲ ಆರಾಮಾಗಿ ಒಂದು ಗುಡ್ ಲೈಫ್ ಕೊಡ್ಬೋದಿದ್ರೆ 2 ಅವರ್ಸ್ ಸ್ಪೆಂಡ್ ಮಾಡೋದು ಏನು ದೊಡ್ಡ ವಿಷಯ ಅಲ್ಲ ಅಂತ ಕಾಣಿಸುತ್ತೆ.
ಹ್ಮ್ ಅರ್ಥ ಸಿಗತ್ ನಿಜ. ಹ್ಮ್ ಹ್ಮ್ ದೊಡ್ಡ ವಿಚಾರ ಅಲ್ಲ, ಖಂಡಿತ.
ಬರಬೇಕು.
ಹ್ಮ್
ಬರುವಾಗ ಅವ್ರು ಏನ್ ಮಾಡ್ಲಿ ಅಂದ್ರೆ, ಹಸ್ಬೆಂಡ್ ಇದ್ರೆ ವೈಫನ್ನು ಕರ್ಕೊಂಡ್ ಬರ್ಲಿ, ಮಕ್ಳು ಸ್ವಲ್ಪ ದೊಡ್ಡವರು ಇದ್ರೆ ಅವರನ್ನು ಕರ್ಕೊಂಡ್ ಬನ್ನಿ. ಯಾಕಂದ್ರೆ ಇದು ಫ್ಯಾಮಿಲಿ ಪ್ಲಾನಿಂಗ್, finance ಇದ್ರೆ ಎಲ್ಲರೂ ಫ್ಯಾಮಿಲಿ, ನಂದು ಮಾತ್ರ ದುಡ್ಡು ಅಂತಲ್ಲ, ಎಲ್ಲರದು ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ಲೈಫಿಗೆ ಏನೇನ್ ಬೇಕಂದ್ರೆ ಅಡ್ಜಸ್ಟ್ ಮಾಡ್ಬೇಕಾಗಿರೋದು.
ಹ್ಮ್ ಹ್ಮ್
ಬರ್ಲಿ, ಕೂತ್ಕೊಂಡು ಹೋಗ್ಲಿ. ಆವಾಗ ಅನ್ಸುತ್ತೆ ಈ ತರ ಕ್ಲಾಸ್ ನಾನು 10-15 ವರ್ಷ ಹಿಂದೆ ಬರ್ಬೇಕಿತ್ತು, ಅಟ್ಲೀಸ್ಟ್ ಇವಾಗ ಇವಾಗಿನಿಂದ ಶುರು ಮಾಡ್ತೀನಿ ಅನ್ನೋದೊಂದು ಜೋಶ್ ಬರುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಟೈಮ್ ಹೋಗ್ತಾ ಇದ್ದಾಗೆ ವಾಪಸ್ ಬರೋದಿಲ್ಲ, ಬಾಕಿದೆಲ್ಲ ಬರುತ್ತೆ, ಟೈಮ್ ಒಂದು ಬರೋದು ವಾಪಸ್ ಬರ್ತಾ ಇಲ್ಲ.
ನಿಜ, ಖಂಡಿತವಾಗ್ಲೂ. ಎಸ್, ನೋಡಿದ್ರಲ್ಲ, ಸಾಕಷ್ಟು ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಿದ್ದಾರೆ. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ಮಾಹಿತಿನ ತಿಳಿಸ್ಕೊಡ್ತಾರೆ. ಜೊತೆಗೆ ಉಚಿತ ಸೆಮಿನಾರ್ಗೆ ಅಟೆಂಡ್ ಮಾಡಿದ್ರೆ A to Z information ನಿಮಗೆ ಸಿಗುತ್ತೆ, stock market ಬಗ್ಗೆ ಹೇಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿ. Welcome back. ಈಗ ಸಾಮಾನ್ಯವಾಗಿ ನಿಮಗೆ ಸೆಮಿನಾರ್ಗೆ ಅಟೆಂಡ್ ಆದ್ರೆ ನಮಗೆಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ ಇದ್ರಿ. ಸೊ ರಿಜಿಸ್ಟರ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಒಂದಿರುತ್ತೆ. ಸೊ ನಾವು ನಂಬರ್ಗೆ ಕಾಲ್ ಮಾಡಿದ್ರೆ ಸಂಪೂರ್ಣ ಇನ್ಫಾರ್ಮೇಶನ್ ಸಿಕ್ಬಿಡತ್ತಾ ಹೇಗೆ ಅಂತ ಒಂದು ಮೆಸೇಜ್.
ಬೇಡ, ನಂಬರಿಗೆ ಕಾಲ್ ಮಾಡಬಾರ್ದು, ಕಾಲ್ ಮಾಡಿದ್ರೆ ವೇಸ್ಟ್.
ಹ್ಮ್ ಓಕೆ.
ಏನ್ ಮಾಡ್ಬೇಕಂದ್ರೆ, ಸಪೋಸ್ ಅವ್ರ ಹೆಸರು ರಮೇಶ್ ಅಂತಿದ್ರೆ ರಮೇಶ್ ಸಂಡೇ ಸೆಮಿನಾರು ಅಥವಾ ರಮೇಶ್ ಮಂಡೇ ಸೆಮಿನಾರ್ ಅಂತ ಬರ್ದ್ಬಿಟ್ರೆ ನಮಗೆ ಗೊತ್ತಾಗ್ಬಿಡ್ತದೆ ಇವು ಯಾವ ದಿವಸ ಎಲ್ಲಿ ಬರ್ತಾ ಇದಾರೆ ಅಂತ ಗೊತ್ತಾಗ್ಬಿಡ್ತದೆ.
ಹ್ಮ್ ಓಕೆ. ಹಾ ಓಕೆ. ಹ್ಮ್ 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 ಹ್ಮ್
ಅಡ್ರೆಸ್ ಅನ್ನು ಅವರು ಟಿವಿಯಲ್ಲಿ ಬರ್ತದೆ, ನೋಟ್ ಮಾಡ್ಕೋಬಹುದು.
ಹ್ಮ್
ಆ ನಂಬರ್ಗೆ SMS ಕಳ್ಸಿದ್ರೆ ಸಾಕು.
ಹ್ಮ್
SMS ಕಳ್ಸಿದ್ರೆ ನಿಮ್ ಕೆಲಸ ಮುಗೀತು, ನಾವು ನೋಟ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ನಿಮಗೇನು ವಾಪಸ್ ರಿಪ್ಲೈ ಬರ್ಬೇಕಂತ ಏನಿಲ್ಲ, ಕಳ್ಸ್ಬೋದು, ಕಳ್ಸ್ತಾ ಇರ್ಬೋದು, ವರಿ ಮಾಡಬೇಡಿ, ನಿಮ್ಮ ಸೀಟು ಬುಕ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನೀವೇನ್ ಮಾಡ್ಬೇಕಂದ್ರೆ, ಒಂದು ಆ ಟೈಮ್ ಏನ್ ಹೇಳಿದಾರೆ, ಸಂಡೇ 3 ಗಂಟೆ ಅಂತ ಹೇಳಿದ್ರೆ 2:30ಗೆ ಬಂದ್ಬಿಡಿ. ಸಂಡೇ ಏನಿವೆ ಆರಾಮಾಗಿ ಬರ್ಬೋದು, 2:30ಗೆ ಬಂದು ಕೂತ್ಕೊಳ್ಳಿ, 3 ರಿಂದ 5 ಗಂಟೆ.
ಹ್ಮ್
ಅದೇ ತರ ಮಂಡೇ ಇದ್ರೆ 6:40 ಅಂತ ಹೇಳ್ತೀವಿ, 6:20, 25ಕ್ಕೆ ಬಂದ್ಬಿಡಿ, ಒಂದು 1.5-2 ಗಂಟೆ ಮ್ಯಾಕ್ಸಿಮಮ್ ಸೆಮಿನಾರು, 8, 8:15 ಮುಗ್ದೋಗ್ಬಿಡ್ತದೆ.
ಹ್ಮ್ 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 ಹ್ಮ್
ಬರುವಾಗ ಅವ್ರ ಲೈಫ್ ಪಾರ್ಟ್ನರ್ ಇರ್ಲಿ ಅಥವಾ ಅವ್ರ ಕ್ಲೋಸ್ ಫ್ರೆಂಡು ಅಥವಾ ಬ್ರದರ್ ಸಿಸ್ಟರ್ ಏನಾದ್ರೆ ಕರ್ಕೊಂಡ್ ಬರ್ಲಿ, ಎಲ್ಲರಿಗೂ ಯೂಸ್ ಆಗುತ್ತೆ ಅದು.
ಹ್ಮ್ ಹ್ಮ್
ಇಂಪಾರ್ಟೆಂಟ್ ಏನ್ ಮಾಡ್ಬೇಕಂದ್ರೆ ಮೆಸೇಜ್ ಹಾಕ್ಬಿಡ್ಲಿ. ಆದ್ರೆ ಅವರು ಯಾವ ದಿವಸ ಬರ್ತಾರೆ ಅಂತ ಹಾಕ್ಬಿಡಿ. ಸಂಡೇ ಅಂತ ಮಂಡೇ ಅಂತ ನಮ್ಗೆ ಗೊತ್ತಾಗ್ಬಿಡ್ತೀವಿ ಇವರು ಈ ಟೈಮಿಗೆ ಬರ್ತಾರಂತ.
ಅದಾಕ್ಬೇಕಾದ್ರೆ ಹ್ಮ್ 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 ಹ್ಮ್
ಬರ್ಲಿ, ಕೂತ್ಕೊಂಡು ಹೋಗ್ಲಿ. ಸೆಮಿನಾರ್ ಅಟೆಂಡ್ ಮಾಡುವಾಗ ಏನೊಂದು ಹೇಳ್ತಾರೆ ತುಂಬಾ ಜನ ಏನಂದ್ರೆ, ಸರ್ ಈ ಕ್ಲಾಸು ಈ ತರ ಇದೆ ಅಂತ ಎಷ್ಟೋ ವರ್ಷ ನೋಡ್ತಾ ಇದೀವಿ, ಇವತ್ತು ಏನೋ ಟೈಮ್ ಮಾಡ್ಕೊಂಡ್ ಬಂದಿವಿ, ಆವಾಗ್ಲೇ ನಾನು ಟೈಮ್ ಮಾಡ್ಕೊಂಡ್ ಬಂದಿದ್ರೆ ನಾನು ಇವತ್ತು ಇಲ್ಲೇ ಇರ್ತಿರ್ಲಿಲ್ಲ, ನಾನು ಅಶೋಕ್ ಹೋಟೆಲ್ ಅಲ್ಲಿ ಆರಾಮಾಗಿರ್ತಿದ್ದೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಟೈಮ್ ಹೋಗಿದೆ, ದುಡ್ಡು ಆವಾಗ್ಲೂ ಇತ್ತು, ಇವಾಗ್ಲೂ ಇದೆ, ಸೈಟಿಗೆ ಆವಾಗ್ಲೂ ದುಡ್ಡಿತ್ತು, ಶೇರ್ಗೂ ಆವಾಗ್ಲೂ ದುಡ್ಡಿತ್ತು, ಏನ್ ಮಾಡಿದ್ರೆ ಆವಾಗ ಹಾಕ್ಲಿಲ್ಲ, ಈಗ ಹಾಕುವಾಗ ಇನ್ನೊಂದ್ ಸ್ವಲ್ಪ ವರ್ಷ ವೇಟ್ ಮಾಡ್ಬೇಕಲ್ವಾ, ಆವಾಗ ಹಾಕಿದ್ರೆ ಇವಾಗ ಸಿಕ್ತಿತ್ತು ನಿಮಗೆ.
ಹ್ಮ್ ಹ್ಮ್
ಎಷ್ಟೋ ಜನ 50-60 ವರ್ಷ ಬರ್ತಾರೆ, ಆವಾಗ ಹಾಕ್ಬೋದು 20 ವರ್ಷ ಹಿಂದೆ, ಏನೋ ಬೇಡ ಈಗ ಬೇಡ ಮತ್ತೆ ಹಾಕ್ತೀವಿ, ಅಥವಾ ಈಗ ಬೇಡವೇ ಬೇಡ ಅಂತ ವೇಸ್ಟ್ ಮಾಡಿದ್ರು ಟೈಮು.
ನಿಜ. ಹ್ಮ್
ಈಗ ಬೇಗ ಅನ್ಸುತ್ತೆ. ಆವಾಗ ಏನ್ ಮಾಡ್ತಾರೆ, ಮಕ್ಳಿಗೋಸ್ಕರ ಮಾಡ್ಕೊಂಡು ಹೋಗ್ತಾರೆ, ಅಥವಾ ಆ ಮಕ್ಳಿಗೆ ಹೇಳ್ತಾರೆ ನೀನೇ ಸ್ಟಾರ್ಟ್ ಮಾಡಪ್ಪ, ನಾನು ಸಪೋರ್ಟ್ ಮಾಡ್ತೀನಿ, ನಿಂಗೆ ಏನೇನ್ ಬೇಕು ನಾನು ಮಾಡ್ಕೊಡ್ತೀನಿ, ನಿಮಗೆ ಈ ನಾಲೆಜ್ ಇದ್ರೆ ಯೂಸ್ಫುಲ್ ಆಗುತ್ತೆ ಅಂತ.
ಹ್ಮ್
ಈಗ ತುಂಬಾ ಇಂಪಾರ್ಟೆಂಟ್ ಟೈಮು, ಬಾಕಿದೆಲ್ಲಾನು ಸಿಗುತ್ತೆ, ಜಾಸ್ತಿ ಅಮೌಂಟ್ ಹಾಕ್ಬೋದು.
ಹ್ಮ್
ಇವತ್ತು ನೀವು 3,000 ನೆಕ್ಸ್ಟ್ ಇಯರ್ 5,000 ಹಾಕ್ಬೋದು, ಬಟ್ ಒಂದ್ ವರ್ಷ ಹೋಗ್ಬಿಡ್ತಾರೆ ನಿಮ್ ಲೈಫಲ್ಲಿ, ಅದು ವಾಪಸ್ ಸಿಗೋದಿಲ್ಲ.
ಹ್ಮ್ ನಿಜ.
ಚಕ್ರ ಬಡ್ಡಿ ಒಂದ್ ವರ್ಷ ಕಮ್ಮಿ ಆದಾಗ ಆಯ್ತು, ಗೊತ್ತಿದೆ ನಿಮಗೆ. ಚಕ್ರ ಬಡ್ಡಿಯಲ್ಲಿ 3 ಬರ್ಬೇಕು, ಅಮೌಂಟು ಹಾಕಿರ್ಬೇಕು, ಟೈಮು ಕೊಡ್ಬೇಕು, ಪರ್ಸೆಂಟೇಜ್ ಬರ್ಬೇಕು, 3 ಕರೆಕ್ಟ್ ಹಾಕಿದ್ರೆ ಚಕ್ರ ಬಡ್ಡಿ ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ, ಜಾಸ್ತಿ ಅಮೌಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹ್ಮ್ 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 ಓಕೆ, ಈಗ ಬೆಂಗಳೂರಲ್ಲಿ ಇರೋರೇನು ನೋಡ್ಕೊಳ್ತಾರೆ, ಬರ್ತಾರೆ, ಸೊ ಫ್ರೀ ಇರುತ್ತೆ ಟೈಮ್, ಆಲ್ಮೋಸ್ಟ್ ಬಂದ್ಬಿಡ್ತೀನಿ. ಈಗ ಹೊರಗಡೆ ಇರೋರಿಗೆ, ಬೆಂಗಳೂರು ಬಿಟ್ಟು ಬೇರೆ ಕಡೆ ಇರೋರಿಗೆ ಅವ್ರಿಗೆ ಏನ್ ಹೇಳ್ತೀರಿ ಹಾಗಾದ್ರೆ ಇದ್ರ ಬಗ್ಗೆ?
ಒಂದು ತುಂಬಾ ಒಂದು ಏನೋ ಒಂದು ಇಂಪಾರ್ಟೆಂಟ್ ಅಂದ್ರೆ, ನಾವು ಸೆಮಿನಾರ್ಸ್ ಮಾಡ್ತೀವಲ್ಲ, ಎಸ್ಪೆಷಲಿ ಸಂಡೇ, ತುಂಬಾ ಬೇರೆ ಬೇರೆ ಊರಿಂದ ಬರ್ತಾರೆ.
ಹ್ಮ್
Bijapur last week, Bijapur, Gulbarga, Chitradurga, Davanagere, Mysuru, Kolar, Tumakuru, all over Karnataka ಬರ್ತಾರೆ.
ಹ್ಮ್ ಹ್ಮ್
ಆಲ್ ಓವರ್ ಏನೋ ಒಂದು ಟ್ರೈನು ಮಾಡ್ಕೊಂಡು, ಟ್ರೈನ್ ಬಸ್ ಮಾಡ್ಕೊಂಡ್ ಬರೋದು, ಸಂಡೇ ಅಲ್ವಾ, ಬಂದು ಅಟೆಂಡ್ ಮಾಡಿ ವಾಪಸ್ ಅದೇ ದಿವಸನೂ ಹೋಗ್ಬೋದು, ಯಾವ ಲೇಟು ಆಗೋದಿಲ್ಲ.
ಹ್ಮ್ ಅದೇ ಟ್ರೈನಲ್ಲಿ ಹೌದು. ಹ್ಮ್ ಹ್ಮ್ ಹ್ಮ್
ಸಂಡೇ ಹಾಲಿಡೇನು ಬಂತು, ಪ್ರಾಬ್ಲಮ್ ಇಲ್ಲ. ಹಾಗೂ ಈ ವೀಕೆಂಡ್ ಅಂತೂ ತುಂಬಾ ಟ್ರಾಫಿಕ್ ಕಮ್ಮಿ, ಬಸ್ ಟ್ರೈನು ಖಾಲಿ, ಯಾಕೆಂದ್ರೆ ಯಾರು ಇನ್ನೂ ಊರಿಗೆ ಹೋಗಿದ್ದ ವಾಪಸ್ ಬಂದಿಲ್ಲ, ಬರ್ಬೋದು ಆರಾಮಾಗಿ.
ಹ್ಮ್
ನೀವು ಎಲ್ಲಿಂದಿದ್ರು ಬನ್ನಿ, ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್
ಔಟ್ ಆಫ್ ಸ್ಟೇಷನ್ ಅವರು ಬರ್ಬೋದು, ಯಾವ ಪ್ರಾಬ್ಲಮ್ ಇಲ್ಲ.
ಹ್ಮ್ ಓಕೆ, ಇನ್ನು ಸಾಮಾನ್ಯವಾಗಿ ಏನು ಅಂತ ಹೇಳಿದ್ರೆ ನಾವು ಅಲ್ಲಿಗೆ ಬರ್ತೀವಿ, ನೀವು ಹೇಳ್ತಾ ಇದ್ರಿ ಮಕ್ಳನ್ನ ಕರ್ಕೊಂಡ್ ಬನ್ನಿ ದೊಡ್ಡವರಿದ್ರೆ, ಅಥವಾ ಗಂಡ ಆಗಿದ್ರೆ ಹೆಂಡತಿನ ಕರ್ಕೊಂಡ್ ಬನ್ನಿ, ಅಥವಾ ರಿಲೇಟಿವ್ಸ್ ಯಾರಾದ್ರೂ ಕರ್ಕೊಂಡ್ ಬನ್ನಿ ಬೇಕು ಅಂದ್ರೆ ಅಂತ. ಸೊ ಇನ್ವೆಸ್ಟ್ ಕಟ್ಟೋದು ನಾನು ಅಂದ್ಮೇಲೆ ಅವರೆಲ್ಲ ಯಾಕೆ ಬೇಕು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ, ಏನ್ ಹೇಳ್ತೀರಿ?
Very good question, very good question.
ಹ್ಮ್
ಅದರ ಆನ್ಸರ್ ಸಿಂಪಲ್ ಇದೆ. ಫಾರ್ ಎಕ್ಸಾಂಪಲ್, ತುಂಬಾ ಜನ ಗಂಡಂದ್ರು ಬಿಡ್ತಾರೆ, ಅವ್ರು ಮಾಡ್ಬೇಕಂತ ಅನ್ಸುತ್ತೆ, ಹೌದು ನಾವು ಮಾಡ್ಬೇಕು, ಇದಕ್ಕೆಲ್ಲ ಬೇಕು ನನಗೆ, FD ಸಾಕಾಗ್ತಾ ಅಂತ ಗೊತ್ತಾಗಿದೆ.
ಹ್ಮ್ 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 ಹ್ಮ್
ಹೆಂಡತಿ ಬಂದಿರಲ್ಲ, ಮನೆಗೆ ಹೋಗಿ ನಾನು ಈ ತರ ಹಾಕ್ತೀನಿ ಅಂತ ಹೇಳಿದ್ರೆ, ರೀ ಇದೆಲ್ಲ ಬೇಡ, FDನೇ ಮಾಡಿ ಸಾಕು ಅಂತ ಅವ್ರು ಒಂದು ಅಡ್ವೈಸ್ ಕೊಡ್ತಾರೆ.
ಹ್ಮ್ ಹ್ಮ್
ಅನ್ಫಾರ್ಚುನೇಟ್ಲಿ ಹೆಂಡತಿಗೆ ಇನ್ಫಾರ್ಮೇಶನ್ ಗೊತ್ತಿರಲ್ಲ, ಸೊ ಅವ್ರಿಗೆ ಅನ್ಸುತ್ತೆ ನನಗೆ FD ಸಾಕು, 6% ಬರ್ತದೆ, ಅವ್ರ ಬಗ್ಗೆ ಅವ್ರ ಖರ್ಚು ಬಗ್ಗೆನೂ ಜಾಸ್ತಿ ಐಡಿಯಾ ಇಲ್ಲದೆ ಇರ್ಬೋದು.
ಹ್ಮ್ ಹ್ಮ್
ಈ ಇಬ್ರು ಬರುವಾಗ ಏನನ್ಸುತ್ತೆ, ಓ ಹೌದು, ನಮ್ಮ ಮಕ್ಳಿಗೋಸ್ಕರ ಈ ತರ ಮಾಡ್ಬೇಕು, ನಮ್ಮ ಫ್ಯೂಚರ್ಗೋಸ್ಕರ ಈ ತರ ಮಾಡ್ಬೇಕು, ಸಪೋರ್ಟ್ ಸಿಗುತ್ತೆ ಫ್ಯಾಮಿಲಿಯಲ್ಲಿ. ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಇರ್ಲಿ, ಏನೇ ಇರ್ಲಿ ವಿಷಯ, ಫ್ಯಾಮಿಲಿ ಸಪೋರ್ಟ್ ಸಿಕ್ಕುವಾಗ ಸಕ್ಸಸ್ಫುಲ್ ಆಗ್ತಾರೆ. ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದ್ರೆ ನೀವು ಸಕ್ಸಸ್ ಆಗ್ಬೋದು, ಸ್ವಲ್ಪ ಕಷ್ಟ.
ಎಕ್ಸಾಕ್ಟ್ಲಿ. ಹ್ಮ್
ಯಾಕಂದ್ರೆ ಹಿಂದಂದ ಯಾರೋ ಎಳೀತಾ ಇರ್ತಾರೆ, ಹೋಗ್ಬೇಡಿರಿ ಮಾಡ್ಬೇಡಿರಿ ಅಂತ ಒಂದ್ ಸ್ವಲ್ಪ ಬ್ಲಾಕ್ ಮಾಡ್ತಾರೆ.
ಹ್ಮ್
ಇಬ್ರಿಗೂ ಸಪೋರ್ಟ್ ಸಿಕ್ಕುವಾಗ ಏನಾಗುತ್ತೆ, ಚೆನ್ನಾಗಿ ಮಾಡ್ಬೋದು.
ಹ್ಮ್
ನಿಮ್ಮ ಫ್ಯಾಮಿಲಿನೇ ಖುಷಿಯಾಗಿರ್ತದೆ, ಬೇರೆ ಯಾರಿಗೋಸ್ಕರ ಅಲ್ಲ, ನಿಮಗೋಸ್ಕರನೇ ಮಾಡ್ತಾ ಇದ್ರಿ.
ಓಕೆ, ಸಾಕಷ್ಟು ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ, thank you so much ತಮಗೆ.
Thank you.
S ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಕಾಸಿದ್ರೆ ಕೈಲಾಸ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ಬಿಟಿವಿ, ಇದು ಭರವಸೆಯ ಬೆಳಕು. ಎಸ್, ಜೊತೆಗೆ ಏನು ಅಂತ ಹೇಳಿದ್ರೆ ಪ್ರಮುಖವಾಗಿ, ಸಾರಿ ಮರ್ತೆ ನಾನು, ಉಚಿತವಾಗಿ Seminar ಅನ್ನ ಕೂಡ ನೀವು ಅಟೆಂಡ್ ಮಾಡಬಹುದು. ಸೊ ಇಲ್ಲಿ 1 ಗಂಟೆಗಳ ಕಾಲ ಸಾಕಷ್ಟು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹೋಯಿತು ಅಂತ ಹೇಳಿದ್ರೆ A to Z information ನಿಮ್ಗೆ.